ನನ್ನ ಹೆಸರು ಗ್ರೀಷ್ಮಾ. ನಾನು ಒಂದು ಹೋಟೆಲ್ನಲ್ಲಿ waiter ಆಗಿ ಕೆಲಸ ಮಾಡುತ್ತಿದ್ದೆ. ಒಂದು ದಿನ ಒಬ್ಬ ಶ್ರೀಮಂತ ಹುಡುಗನ ಕಣ್ಣು ನನ್ನ ಮೇಲೆ ಬಿತ್ತು. ಅವನು ಆಗಾಗ ಈ ರೆಸ್ಟೋರೆಂಟ್ಗೆ ಬಂದು ಹೋಗುತ್ತಿದ್ದ. ಅವನು ನನ್ನ ಮೇಲೆ ಕಂಪ್ಲೇಂಟ್ ಮಾಡಿ ನನ್ನನ್ನು ಕೆಲಸದಿಂದ ತೆಗೆದುಹಾಕಿಸಿದ. ನಾನು ಕೆಲಸಕ್ಕಾಗಿ ಅಲೆದಾಡುತ್ತಿದ್ದಾಗ ಒಂದು ರೆಸ್ಟೋರೆಂಟ್ನಲ್ಲಿ ನನಗೆ ಕೆಲಸ ಸಿಕ್ಕಿತು. ನಾನು ರಾತ್ರಿ ರೂಮಿನಲ್ಲಿ ಮಲಗಿಕೊಂಡಾಗ ಆ ಹುಡುಗ ನನ್ನ ರೂಮಿಗೆ ಬಂದ ಮತ್ತು ನನ್ನೊಂದಿಗೆ. ನಾನು ಟೇಬಲ್ ನಂಬರ್ 6ರಲ್ಲಿ ಆರ್ಡರ್ ನೀಡುತ್ತಿದ್ದಾಗ ಮ್ಯಾನೇಜರ್ ನನ್ನನ್ನು ಕೂಗಿ ಕರೆದು ಹೇಳಿದರು, ಟೇಬಲ್ ನಂಬರ್ 1 ಈಗಾಗಲೇ ಬುಕ್ ಆಗಿದೆ ಮತ್ತು ಅಲ್ಲಿ ಒಬ್ಬ ಸ್ಪೆಷಲ್ ಗೆಸ್ಟ್ ಬರುತ್ತಾರೆ, ನೀನು ಬೇಗ ಹೋಗಿ ರೆಡಿಯಾಗಿ ಬಾ ಎಂದು. ನಾನು ಮ್ಯಾನೇಜರ್ ಕಡೆಗೆ ಆಶ್ಚರ್ಯದಿಂದ ನೋಡಲು ಆರಂಭಿಸಿದೆ. ನಾನು ಇಲ್ಲಿ ಒಂದು ವರ್ಷದಿಂದ ಕೆಲಸ ಮಾಡುತ್ತಿದ್ದೇನೆ, ಆದರೆ ಇಲ್ಲಿಯವರೆಗೂ ಮ್ಯಾನೇಜರ್ ಗೆಸ್ಟ್ಗೋಸ್ಕರ ನನ್ನನ್ನು ಚೆನ್ನಾಗಿ ರೆಡಿಯಾಗಿ ಬಾ ಎಂದು ಹೇಳಿರಲಿಲ್ಲ. ಆಗ ನಾನು ಹೇಳಿದೆ, ಸರಿ ಸರ್, ನಾನು ಈಗಲೇ ರೆಡಿಯಾಗಿ ಬರುತ್ತೇನೆ. ಮತ್ತೆ ಮ್ಯಾನೇಜರ್ ಹೇಳಿದರು, ಅರ್ಧ ಗಂಟೆಯಲ್ಲಿ ಗೆಸ್ಟ್ ಬರುತ್ತಿದ್ದಾರೆ, ನೀನೇ ಅವರಿಗೆ ಸರ್ವ್ ಮಾಡಬೇಕು ಎಂದಾಗ, ಆಗಲಿ ಸರ್, ನಾನೇ ಅವರನ್ನು ನಿಭಾಯಿಸುತ್ತೇನೆ ಎಂದೆ. ನಾನು ಇಲ್ಲಿಗೆ ಬರುವ ಎಲ್ಲ ರೀತಿಯ ಗೆಸ್ಟ್ಗಳನ್ನು ನಿಭಾಯಿಸಿದ್ದೇನೆ. ನಾನು ಈ ರೆಸ್ಟೋರೆಂಟ್ನಲ್ಲಿ ಒಂದು ವರ್ಷದಿಂದ waiter ಆಗಿ ಕೆಲಸ ಮಾಡುತ್ತಿದ್ದೇನೆ. ನಾನು ಒಬ್ಬ ವಿದ್ಯಾರ್ಥಿಯಾಗಿದ್ದೆ ಮತ್ತು ಒಂದು ಯೂನಿವರ್ಸಿಟಿಯಲ್ಲಿ ಓದುತ್ತಿದ್ದೆ. ಅದೇ ಯೂನಿವರ್ಸಿಟಿ ಹಾಸ್ಟೆಲ್ನಲ್ಲಿ ಇರುತ್ತಿದ್ದೆ. ನನ್ನ ಖರ್ಚುಗಳನ್ನು ಪೂರೈಸಿಕೊಳ್ಳಲು ನಾನು ಇಲ್ಲಿ ಕೆಲಸ ಮಾಡಬೇಕಾಗಿ ಬಂತು. ಇಲ್ಲಿ ನಾನು ಓದುವುದಕ್ಕೆ ದುಡ್ಡು ಎಷ್ಟಾಗುತ್ತದೆ ಎಂದರೆ ಅಷ್ಟೆಲ್ಲ ಹಣವನ್ನು ಅಮ್ಮನಿಂದ ಕೊಡಲು ಸಾಧ್ಯವಿರಲಿಲ್ಲ. ಅಮ್ಮ ಊರಿನಲ್ಲಿ ಇದ್ದಳು. ನಾನು ಓದುವುದಕ್ಕಾಗಿ ಬೆಂಗಳೂರಿಗೆ ಬಂದಿದ್ದೆ. ಈ ಕೆಲಸದಲ್ಲಿ ರಜೆ ಇಲ್ಲದ ಕಾರಣ ಒಂದು ವರ್ಷದಿಂದ ಅಮ್ಮನ ಹತ್ತಿರ ಹೋಗಲು ಸಾಧ್ಯವಾಗಲಿಲ್ಲ. ಶನಿವಾರ ಯೂನಿವರ್ಸಿಟಿಗೆ ರಜೆ ಇತ್ತು. ಹಾಗಾಗಿ ನಾನು ಇಡೀ ದಿನ ಈ ರೆಸ್ಟೋರೆಂಟ್ನಲ್ಲಿ ಇರುತ್ತಿದ್ದೆ. ಇದರ ವಿಶೇಷವೇನೆಂದರೆ ಇದು ನಗರದಿಂದ ಸ್ವಲ್ಪ ಹೊರಗಡೆ ಇದೆ ಮತ್ತು ಇಲ್ಲಿ ಬರುವ ಗ್ರಾಹಕರು ಒಳ್ಳೆಯ ಸಲಹೆಗಳನ್ನು ನೀಡುತ್ತಾರೆ. ಆದರೆ ಕೆಟ್ಟ ವಿಷಯವೇನೆಂದರೆ ಕೆಲವೊಬ್ಬರು ಗ್ರಾಹಕರು ಮದ್ಯದ ನಶೆಯಿಂದ ನಮ್ಮನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡುತ್ತಾರೆ. ಆದರೆ ನಾವು ಎಲ್ಲವನ್ನೂ ಇಲ್ಲಿ ಸಹಿಸಿಕೊಳ್ಳಬೇಕು. ಹುಡುಗರು ಗುಂಪು ಗುಂಪಾಗಿ ಇಲ್ಲಿಗೆ ಬಂದಾಗ ಪರಿಸ್ಥಿತಿ ಇನ್ನಷ್ಟು ಹದಗೆಡುತ್ತದೆ. ಈಗ ಮ್ಯಾನೇಜರ್ ಹೇಳಿದ ಹಾಗೆ ನಾನು ರೆಡಿಯಾಗಲು ವಾಶ್ರೂಮ್ಗೆ ಹೋದೆ ಮತ್ತು ಸಿಂಪಲಾಗಿ ಮೇಕಪ್ಪನ್ನು ಮಾಡಿಕೊಂಡೆ ಮತ್ತು ಈ ಅತಿಥಿ ಯಾರು ಎಂದು ಯೋಚಿಸಲು ಪ್ರಾರಂಭಿಸಿದೆ. ಸುಮಾರು ಅರ್ಧ ಗಂಟೆ ನಂತರ ಮ್ಯಾನೇಜರ್ ಬಂದು, ಅತಿಥಿಗಳು ಬಂದಿದ್ದಾರೆ, ನೀವು ಟೇಬಲ್ ನಂಬರ್ 1ರ ಬಳಿ ಹೋಗಿ ಎಂದರು. ಇಲ್ಲಿಯ ರೆಸ್ಟೋರೆಂಟ್ನ ಸಮವಸ್ತ್ರ ಫ್ರಾಕ್ ರೀತಿ ಇತ್ತು ಮತ್ತು ಚಿಕ್ಕ ಸ್ಕರ್ಟ್ ಧರಿಸಿದ್ದೆ. ಕಾಲಿಗೆ ಶೂ ಹಾಕಿದ್ದೆ. ನಾನು ಸಾಕಷ್ಟು ಎತ್ತರವಾಗಿದ್ದೆ, ನೋಡಲು ಸ್ವಲ್ಪ ಚೆನ್ನಾಗಿದ್ದೆ. ನಾನು ತುಂಬ ಆತ್ಮವಿಶ್ವಾಸದಿಂದ ಟೇಬಲ್ನ ಬಳಿ ಹೋದೆ. ಗ್ರಾಹಕರಿಗೆ ಪ್ರೀತಿಯಿಂದ ಗುಡ್ ಈವ್ನಿಂಗ್ ಸರ್, ನಿಮಗೆ ಏನು ಬೇಕು ಎಂದು ಪ್ರೀತಿಯಿಂದ ಕೇಳಿದೆ. ಟೇಬಲ್ ನಂಬರ್ 1ರಲ್ಲಿ ಇಬ್ಬರು ಹುಡುಗರು ಕೂತಿದ್ದರು. ಇಲ್ಲಿಗೆ ಹೆಚ್ಚಿನದಾಗಿ ಹುಡುಗರೆಲ್ಲರೂ ಕ್ಯಾಶುಯಲ್ ಡ್ರೆಸ್ನಲ್ಲಿ ಬರುತ್ತಿರುತ್ತಾರೆ. ಆದರೆ ಇಲ್ಲಿ ಒಬ್ಬ ಹುಡುಗ ಸೂಟು ಬೂಟು ಧರಿಸಿ ಬಂದು ಕುಳಿತಿದ್ದ. ಲೈವ್ ಮ್ಯೂಸಿಕ್ ಪ್ಲೇ ಆಗುತ್ತಿತ್ತು. ಜನರೆಲ್ಲರೂ ನೃತ್ಯ ಮಾಡುತ್ತಿದ್ದರು. ಅವರ ಮುಖವು ತುಂಬ ತೀಕ್ಷ್ಣವಾಗಿತ್ತು. ಅವನನ್ನು ನೋಡಿದರೆ ತುಂಬ ಶ್ರೀಮಂತ ಹುಡುಗನಂತೆ ಕಾಣುತ್ತಿದ್ದ.
ಆದರೆ ಅವನನ್ನು ನನ್ನಿಂದ ಗುರುತಿಸಲು ಸಾಧ್ಯವಾಗಲಿಲ್ಲ ಮತ್ತು ಅವರನ್ನು ಇವತ್ತೇ ಮೊದಲ ಸಲ ನಾನು ನೋಡಿದ್ದೆ. ಅವರ ಜೊತೆಯಲ್ಲಿ ಇನ್ನೊಬ್ಬ ಹುಡುಗ ಇದ್ದ. ಆ ಹುಡುಗ ತನ್ನ ಗೆಳೆಯನಿಗೆ ಹೇಳಿದ, ಕಿರಣ್, ಏನು ತೆಗೆದುಕೊಳ್ಳುತ್ತೀಯಾ? ಆಗ ಕಿರಣ್ ಕಣ್ಣು ನನ್ನನ್ನೇ ನೋಡುತ್ತಿದ್ದವು ಮತ್ತು ಕಿರಣ್ ಕೇಳಿದ, ನಿನ್ನ ಹೆಸರೇನು? ಆಗ ನಾನು ನನ್ನ ಹೆಸರು ಗ್ರೀಷ್ಮಾ ಎಂದು ಹೇಳಿದೆ. ನಂತರ, ಹೇಳಿ ಸರ್, ನಿಮಗೆ ಏನು ಆರ್ಡರ್ ಮಾಡಬೇಕು ಎಂದು ಮೆನು ಕಾರ್ಡನ್ನು ಅವರ ಕೈಗೆ ಕೊಟ್ಟೆ. ಆಗಲೂ ಕೂಡ ಕಿರಣ್ ಎನ್ನುವ ಹುಡುಗ ನನ್ನನ್ನು ಮೇಲಿಂದ ಕೆಳಗಿನವರೆಗೂ ನೋಡುತ್ತಿದ್ದ. ನನಗೆ ಒಂದು ರೀತಿಯ ಮುಜುಗರವಾಗುತ್ತಿತ್ತು. ನಾನು ಒಂದು ನಿಮಿಷದವರೆಗೂ ಅಲ್ಲೇ ನಿಂತಿದ್ದೆ. ಆದರೆ ಅವರು ಏನೂ ಆರ್ಡರ್ ಮಾಡಲಿಲ್ಲ. ಆಗ ನಾನು ಕೇಳಿದೆ, ನಿಮಗೆ ಏನು ಆರ್ಡರ್ ಮಾಡಬೇಕೆಂದು ಅರ್ಥವಾಗುತ್ತಿಲ್ಲ ಎಂದು ಅನಿಸುತ್ತದೆ ಎಂದು ಹೇಳಿದಾಗ ಕಿರಣ್ ನನ್ನನ್ನು ನೋಡಿ ಒಳಗೊಳಗೆ ನಗತೊಡಗಿದ. ಅವನು ಏನು ಯೋಚಿಸುತ್ತಿದ್ದನೋ ಗೊತ್ತಿಲ್ಲ. ಅವರ ನಗುವನ್ನು ಅರ್ಥ ಮಾಡಿಕೊಳ್ಳಲು ಆಗಲಿಲ್ಲ. ಆದರೆ ಈಗ ನನಗೆ ಕೋಪ ಬರಲು ಶುರುವಾಗಿತ್ತು. ಅಷ್ಟರಲ್ಲಿ ಕಿರಣ್ ಹೇಳಿದ, ನಾವು ಯೋಚನೆ ಮಾಡಿ ಹೇಳಲು ಸ್ವಲ್ಪ ಟೈಮ್ ಆಗುತ್ತೆ ಎಂದು. ಅವರ ಮುಖದಲ್ಲಿ ಆ ನಗು ಇನ್ನೂ ಹಾಗೇ ಇತ್ತು. ಆಗ ನಾನು ಹೇಳಿದೆ, ಸರ್, ನಾನು ಒಂದು ಕೆಲಸ ಮಾಡುತ್ತೇನೆ, ನೀವು ಯಾವ ಮೆನು ಬೇಕೆಂದು ನಿರ್ಧರಿಸಿ, ಅಲ್ಲಿಯವರೆಗೆ ನಾನು ಬೇರೆ ಟೇಬಲ್ ಬಳಿ ಹೋಗಿ ಬರುತ್ತೇನೆ ಎಂದು ಹೇಳಿದೆ. ಏಕೆಂದರೆ ನಾನು ತುಂಬ ಸಮಯದಿಂದ ಅಲ್ಲೇ ನಿಂತುಕೊಂಡಿದ್ದೆ. ಆದ್ದರಿಂದ ನನಗೆ ತುಂಬ ಮುಜುಗರವೆನಿಸುತ್ತಿತ್ತು. ಬೇರೆ ವೇಟರ್ಗಳೆಲ್ಲ ಬೇಗ ಬೇಗನೆ ತಮ್ಮ ಕೆಲಸವನ್ನು ಮುಗಿಸುತ್ತಿದ್ದರು. ನನ್ನ ಗೆಳತಿ ಸ್ನೇಹ ಕೂಡ ನನ್ನನ್ನು ನೋಡಿ ಸನ್ನೆ ಮಾಡಿ ಸಹಾಯ ಕೇಳುತ್ತಿದ್ದಳು. ನಾನು ಅಲ್ಲಿಂದ ಹೊರಟಾಗ ಆಕಸ್ಮಿಕವಾಗಿ ಕಿರಣ್ ನನ್ನನ್ನು ಕೂಗಿ ಕರೆದರು, ನೀವು ನಮ್ಮನ್ನು ಹೇಗೆ ಬಿಟ್ಟು ಹೋಗಲು ಸಾಧ್ಯ? ನಾವಂತೂ ಈ ಸೀಟನ್ನು ಮೊದಲೇ ರಿಸರ್ವ್ ಮಾಡಿದ್ದೇವೆ ಎಂದರು. ಅವರ ಮಾತಿನಿಂದ ನನಗೆ ಸಿಟ್ಟು ಬಂತು. ಆದರೂ ನಾನು ತುಂಬ ಚೆನ್ನಾಗಿ ಅವರೊಂದಿಗೆ ಮಾತನಾಡಿದೆ. ನೀವು ಟೇಬಲ್ ಬುಕ್ ಮಾಡಿದ್ದೀರಾ ಅಷ್ಟೇ, ಆದರೆ ಯಾವುದೇ waiter ನ ಬುಕ್ ಮಾಡಿಲ್ಲ. waiter ಕೆಲಸ ಏನೆಂದರೆ ಎಲ್ಲ ಕಸ್ಟಮರ್ಗಳಿಗೂ ಸರ್ವ್ ಮಾಡುವುದು. ಈಗ ರೆಸ್ಟೋರೆಂಟ್ ತುಂಬ ರಶ್ ಇದೆ. ನಾನು ನಿಮ್ಮ ಬಳಿ ತುಂಬ ಹೊತ್ತಿನಿಂದ ನಿಂತುಕೊಂಡಿದ್ದೇನೆ. ಬಹುಶಃ ನನ್ನ ಮುಂದೆ ನಿಮಗೆ ಡಿಸೈಡ್ ಮಾಡಲು ತೊಂದರೆಯಾಗುತ್ತಿದೆ ಎನಿಸುತ್ತಿದೆ. ನಾವು ಕಸ್ಟಮರ್ಗಳಿಗೆ ಕೆಲವೊಮ್ಮೆ ಪ್ರೈವೇಸಿ ಕೊಡುತ್ತೇವೆ ಎಂದು ಹೇಳಿ ನಾನು ಕಿರಣ್ ಕಡೆಗೆ ನೋಡಿ ಮುಗುಳು ನಗೆ ಬೀರಿದೆ. ಅವನಿಗೆ ನೇರವಾಗಿ ನಾನು ಅವನ ಕೆಲಸದವಳಲ್ಲ ಎಂದು ಅರ್ಥ ಮಾಡಿಸಿದೆ. ನಿಮಗೆ ಯಾವಾಗ ಆರ್ಡರ್ ಮಾಡಬೇಕೆನಿಸುತ್ತದೆ ಆವಾಗಲೇ ಆರ್ಡರ್ ಮಾಡಬಹುದು. ಹಾಗಂತ ಅಲ್ಲಿಯವರೆಗೆ ವೇಟರ್ಸ್ಗಳನ್ನು ನಿಲ್ಲಿಸಿಕೊಂಡು ಅವರನ್ನು ನೋಡುತ್ತಿರುವುದೇ ಎಂದು ಹೇಳಿದಾಗ ಕಿರಣ್ ನನ್ನ ಮಾತು ಕೇಳಿ ತನ್ನ ಕಣ್ಣನ್ನು ಸಣ್ಣ ಮಾಡಿಕೊಂಡು ಹೇಳಿದನು, ನಿಮ್ಮ ಮ್ಯಾನೇಜರನ್ನು ಕರೆಯಿರಿ ಎಂದಾಗ ನಾನು ಒಂದು ಕ್ಷಣಕ್ಕೆ ಗಾಬರಿಯಾದೆ. ಒಂದು ವೇಳೆ ಮ್ಯಾನೇಜರ್ಗೆ ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡಿದರೆ ನನ್ನ ಕೆಲಸ ಹೋಗಬಹುದು ಎಂದು ನಾನು ಹೇಳಿದೆ. ಏನಾದರೂ ಇಶ್ಯೂ ಇದ್ದರೆ ನೀವು ನನಗೆ ಹೇಳಬಹುದು. ಆಗ ಕಿರಣ್ ಹೇಳಿದ, ಇಲ್ಲ, ನಾನು ಮ್ಯಾನೇಜರ್ ಹತ್ತಿರ ಮಾತಾಡಬೇಕು ಎಂದು ಹೇಳಿ ಅವನು ಎದ್ದು ನಿಂತನು. ತುಂಬ ಕಾನ್ಫಿಡೆಂಟ್ ಆಗಿ ಅವನು ಮ್ಯಾನೇಜರ್ ಕಡೆ ಹೋಗುತ್ತಿದ್ದ. ನಾನು ಅವನ ಹಿಂದೆ ಹಿಂದೆ ಹೋಗತೊಡಗಿದೆ. ಆಕಸ್ಮಿಕವಾಗಿ ಅವನ ಕೈಯನ್ನು ಹಿಡಿದುಕೊಂಡೆ. ಏಕೆಂದರೆ ಕಿರಣ್ ನನ್ನ ಬಗ್ಗೆ ಮ್ಯಾನೇಜರ್ ಬಳಿ ಕಂಪ್ಲೇಂಟ್ ಮಾಡಬಹುದು ಎಂದು ನಾನು ಗಾಬರಿಯಾದೆ. ಮ್ಯಾನೇಜರ್ ನನ್ನ ಮೇಲೆ ತುಂಬ ಭರವಸೆ ಇಟ್ಟಿದ್ದರು. ಒಂದು ವೇಳೆ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದರೆ ನನ್ನ ಕೆಲಸ ಖಂಡಿತ ಹೋಗುತ್ತೆ ಎಂದು ಅವನ ಕೈಯನ್ನು ಹಿಡಿದು ನಾನು ಕೇಳಿದೆ, ಮಿಸ್ಟರ್ ಕಿರಣ್, ಒಂದು ನಿಮಿಷ ಎಂದು ಅವರನ್ನು ಕರೆದುಕೊಂಡು ಬಂದೆ. ಮತ್ತೆ ಹೇಳಿದೆ, ನಾನು ಯೂನಿವರ್ಸಿಟಿಯಲ್ಲಿ ಓದುತ್ತಿರುವ ಒಬ್ಬ ಸ್ಟೂಡೆಂಟ್. ಇಲ್ಲಿ ಕೆಲಸ ಮಾಡಿ ನಾನು ನನ್ನ ಓದಿನ ಖರ್ಚನ್ನು ನಿಭಾಯಿಸಿಕೊಳ್ಳುತ್ತೇನೆ. ಒಂದು ವೇಳೆ ನೀವು ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡಿದರೆ ನನ್ನ ಕೆಲಸ ಹೋಗುತ್ತದೆ. ದಯವಿಟ್ಟು ನೀವು ನನ್ನ ಬಗ್ಗೆ ಮ್ಯಾನೇಜರ್ ಬಳಿ ಏನನ್ನು ಕಂಪ್ಲೇಂಟ್ ಮಾಡಬೇಡಿ ಎಂದು ಹೇಳಿ ಭರವಸೆ ತುಂಬಿದ ಕಣ್ಣುಗಳಿಂದ ಅವನ ಕಡೆ ನೋಡಿದೆ.
ಅವನ ಮುಖದ ಮೇಲೆ ನಗು ಮೂಡಿತು ಮತ್ತು ಹೇಳಿದನು, ನೀನು ತುಂಬ ಕ್ಯೂಟ್ ಆಗಿದ್ದೀಯಾ ಎಂದು ನಗುತ್ತಾ ಆ ಕಡೆ ಹೊರಟನು. ಹೆದರಿಕೆಯಿಂದ ನಾನು ತುಂಬ ಗಾಬರಿಯಾಗಿದ್ದೆ. ಅವನು ಸೀದಾ ಹೋಗಿ ತನ್ನ ಸೀಟಿನಲ್ಲಿ ಕುಳಿತುಕೊಂಡನು. ತನ್ನ ಗೆಳೆಯನೊಂದಿಗೆ ಏನು ಮಾತನಾಡುತ್ತಿದ್ದನೋ ಗೊತ್ತಾಗಲಿಲ್ಲ. ನಾನಂತೂ ತುಂಬ ಗಾಬರಿಯಾಗಿದ್ದೆ. ಅವನ ಟೇಬಲ್ ಬಳಿ ಬಂದು ಮತ್ತೆ ನಿಂತುಕೊಂಡೆ. ಕಿರಣ್ ಫ್ರೆಂಡ್ ಸಾಮ್ರಾಟ್ ಕೆಲವೊಂದು ಕೂಲ್ ಡ್ರಿಂಕ್ಸ್ ತರಿಸಿಕೊಂಡರು. ಈಗ ನಾನು ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟೆ. ಅವರಿಗೆ ಇಷ್ಟವಾದ ಡ್ರಿಂಕ್ಸ್ಗಳನ್ನು ಅರೇಂಜ್ ಮಾಡತೊಡಗಿದೆ. ಸ್ವಲ್ಪ ಹೊತ್ತಿನ ನಂತರ ಅವರ ಟೇಬಲ್ ಬಳಿ ಮತ್ತೆ ಬಂದೆ. ಅವರು ಸ್ನ್ಯಾಕ್ಸ್ ಆರ್ಡರ್ ಮಾಡಿದರು. ನಾನು ಅವರಿಗೆ ಸ್ನ್ಯಾಕ್ಸ್ ಸರ್ವ್ ಮಾಡಿ ಅವರ ಮುಂದೆ ನಿಂತುಕೊಂಡಿದ್ದಾಗ ಅವರಿಬ್ಬರ ಮಾತುಗಳನ್ನು ಕೇಳಿಸಿಕೊಂಡೆ. ಸಾಮ್ರಾಟ್ ಕಿರಣ್ಗೆ ಹೇಳುತ್ತಿದ್ದನು, ಒಂದು ವೇಳೆ ನಿನಗೆ ಸರಳ ಇಷ್ಟವಿಲ್ಲ ಅಂತಾದರೆ ಮದುವೆ ಆಗುವುದಿಲ್ಲವೆಂದು ಏಕೆ ಹೇಳುವುದಿಲ್ಲ? ನೀನು ಎಷ್ಟೊಂದು ಪವರ್ಫುಲ್ ಆಗಿದ್ದೀಯಾ ಎಂದರೆ ನೀನು ಮತ್ತೊಬ್ಬಳು ಶ್ರೀಮಂತರ ಹುಡುಗಿಯನ್ನು ಮದುವೆಯಾಗುವ ಅವಶ್ಯಕತೆ ಏನಿದೆ? ನನ್ನ ಮಾತು ಕೇಳು, ಈ ಸಂಬಂಧವನ್ನು ತಿರಸ್ಕರಿಸು. ನಾನು ಇಷ್ಟನ್ನೇ ಕೇಳಿಸಿಕೊಂಡೆ. ನಂತರ ನಾನು ಹೇಳಿದೆ, ಎಕ್ಸ್ಕ್ಯೂಸ್ ಮೀ ಎಂದು ನಾನು ಡಿನ್ನರನ್ನು ಸರ್ವ್ ಮಾಡಿದೆ. ನಂತರ ಅವರು ಅದನ್ನು ಎಂಜಾಯ್ ಮಾಡತೊಡಗಿದರು. ನಂತರ ನಾನು ಮತ್ತೊಂದು ಟೇಬಲ್ಗೆ ಸಪ್ಲೈ ಮಾಡಲು ಹೋದೆ. ಆಗ ಸ್ನೇಹ ಹೇಳಿದಳು, ಇವತ್ತು ಇಷ್ಟೊಂದು ರಶ್ ಆಗಿದೆ, ನೀನು ಎಲ್ಲಿದ್ದೆ? ನನಗೆ ಆ ಕಡೆ ಈ ಕಡೆ ಸುತ್ತಾಡಿ ಸಾಕಾಗಿ ಹೋಯಿತು. ಆಗ ನಾನು ಹೇಳಿದೆ, ಯಾರೋ ಸ್ಪೆಷಲ್ ಗೆಸ್ಟ್ ಬಂದಿದ್ದಾರೆ, ಅವರ ಟೇಬಲ್ಗೆ ಸರ್ವ್ ಮಾಡುತ್ತಿದ್ದೆ, ಈಗ ನಿಮಗೆ ಸಹಾಯ ಮಾಡುತ್ತೇನೆ. ಮಧ್ಯ ಮಧ್ಯ ಕಿರಣ್ ಟೇಬಲ್ಗೆ ಹೋಗಿ ಅವರಿಗೆ ಏನೇನು ಬೇಕು ಎಂದು ಕೇಳುತ್ತಿದ್ದೆ. ಹೀಗೆ ಆ ಕಡೆ ಈ ಕಡೆ ಓಡಾಡುತ್ತಾ ನನಗೂ ಕೂಡ ಸಾಕು ಬೇಕಾಗಿ ಹೋಗಿತ್ತು. ನಂತರ ಕಿರಣ್ ನನ್ನನ್ನು ಕೂಗಿ ಸನ್ನೆ ಮಾಡಿ ಬಿಲ್ ತರಲು ಹೇಳಿದ. ನಾನು ಬಿಲ್ ತೆಗೆದುಕೊಂಡು ಅವರ ಟೇಬಲ್ ಬಳಿ ಹೋದೆ. ಬಿಲ್ ಪೇಮೆಂಟ್ ಮಾಡಿದ ನಂತರ ಕಿರಣ್ ನನಗೆ 20,000 ರೂಪಾಯಿಗಳ ಟಿಪ್ಸ್ ಕೊಟ್ಟರು. ಇದನ್ನು ನೋಡಿ ನನಗೆ ಶಾಕ್ ಆಯಿತು. ಒಂದು 100 ಅಥವಾ 500 ರೂಪಾಯಿಗಳ ಟಿಪ್ಸ್ ನಮಗೆ ಯಾವಾಗಲೂ ಹಿಂದೆಂದೂ ಸಿಕ್ಕಿರಲಿಲ್ಲ. ಆಗ ಕಿರಣ್ ಹೇಳಿದರು, ನೀವು ತುಂಬ ಚೆನ್ನಾಗಿ ಸರ್ವ್ ಮಾಡಿದ್ದೀರಾ, thank you Greeshma ಎಂದು ಹೇಳಿ ಹೊರಟರು. ಆಗ ನಾನು ಹೇಳಿದೆ, thank you so much sir. ಇಷ್ಟು ಹೇಳಿ ನಾನು ಮರಳಿ ಬಂದೆ. ಉಳಿದ ಎಲ್ಲ ಕೆಲಸವನ್ನು ಮಾಡುತ್ತಿದ್ದೆ. ರಾತ್ರಿ 2 ಗಂಟೆ ಆಗಿತ್ತು. ಸಂಜೆ 6 ಗಂಟೆಯಿಂದ ರಾತ್ರಿ 2ರವರೆಗೂ ನನ್ನ ಡ್ಯೂಟಿ ಇರುತ್ತಿತ್ತು. ಒಮ್ಮೊಮ್ಮೆ ಕೆಲಸವನ್ನು ಮುಗಿಸುವವರೆಗೂ 2ರಿಂದ 3 ಗಂಟೆ ಆಗುತ್ತಿತ್ತು. 2 ಗಂಟೆ ನಂತರ ನಾನು ಹೊರಗಡೆ ಬಂದೆ. ಈಗ ಹಾಸ್ಟೆಲ್ಗೆ ಹೋಗುವುದು ಹೇಗೆ ಎಂದು ಯೋಚಿಸತೊಡಗಿದೆ. ಹಾಸ್ಟೆಲ್ ಇಲ್ಲಿಂದ ಸುಮಾರು 1 ಕಿಲೋಮೀಟರ್ ದೂರದಲ್ಲಿದೆ. ಇಷ್ಟು ರಾತ್ರಿಯಲ್ಲಿ ಹೋಗಲು ನನಗೆ ತುಂಬ ಕಷ್ಟವಾಗುತ್ತಿತ್ತು. ನಾನು ನಡೆದೇ ಹೋಗಬೇಕಾಗಿತ್ತು. ನಾನೀಗ ಅದೇ ರೀತಿ ನಡೆದುಕೊಂಡೇ ಹೋಗುತ್ತಿದ್ದೆ. ಆಕಸ್ಮಿಕವಾಗಿ ನನ್ನ ಹಿಂದೆ ಒಂದು ಕಾರ್ ಬಂದು ನಿಂತಿತು. ಕಾರ್ ನೋಡಿ ನಾನು ತುಂಬ ಗಾಬರಿಯಾದೆ. ಅನೇಕ ಬಾರಿ ಕೆಲವೊಂದು ಹುಚ್ಚು ಹುಚ್ಚಾಗಿ ಆಡುವ ಕಸ್ಟಮರ್ಗಳು waiter ಗಳ ಹಿಂದೆ ಬೀಳುತ್ತಾರೆ. ಅದೇ ಹೆದರಿಕೆಯಿಂದ ನಾನು ಹಿಂದೆ ತಿರುಗಿದಾಗ ಕಿರಣ್ ನಿಂತಿದ್ದರು. ನನ್ನನ್ನು ಕೇಳಿದರು, ಮಿಸ್ ಗ್ರೀಷ್ಮಾ, ನೀವು ಹಾಸ್ಟೆಲಿಗೆ ಹೇಗೆ ಹೋಗುತ್ತೀರಿ ಎಂದು ಕೇಳಿದರು. ಆಗ ನಾನು ಹೇಳಿದೆ, ನಮ್ಮ ಹಾಸ್ಟೆಲ್ ಇಲ್ಲಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿದೆ. ಪ್ರತಿದಿನ ಇದೇ ಸಮಯ ನನ್ನ ಡ್ಯೂಟಿ ಮುಗಿಯುತ್ತದೆ. ನನಗೆ ಹೋಗಲು ಯಾವುದೇ ಗಾಡಿ ವ್ಯವಸ್ಥೆ ಇಲ್ಲ. ಆದ್ದರಿಂದ ನಾನು ನಡೆದುಕೊಂಡೇ ಹೋಗುತ್ತೇನೆ. ಆಗ ಕಿರಣ್ ಅಚ್ಚರಿಗೊಂಡು ನನ್ನ ಕಡೆ ನೋಡಿದರು ಮತ್ತು ಹೇಳಿದನು, ಬನ್ನಿ, ನನ್ನ ಕಾರ್ನಲ್ಲಿ ಕುಳಿತುಕೊಳ್ಳಿ, ನಾನು ನಿಮ್ಮನ್ನು ನಿಮ್ಮ ಹಾಸ್ಟೆಲ್ಗೆ ಡ್ರಾಪ್ ಮಾಡುತ್ತೇನೆ ಎಂದು ಹೇಳಿದನು. ನಾನು ಅವನ ಜೊತೆಗೆ ಏನು ಮಾತನಾಡದೆ ಕುಳಿತುಕೊಂಡೆ. ನನಗೆ ಅವನ ಮೇಲೆ ಹೇಗೆ ಭರವಸೆ ಮೂಡಿತು ಗೊತ್ತಿಲ್ಲ. ಇಷ್ಟೊಂದು ಶ್ರೀಮಂತ ವ್ಯಕ್ತಿ ನನ್ನಂಥ ಬಡ ಹುಡುಗಿಯ ಮೇಲೆ ಕೆಟ್ಟ ದೃಷ್ಟಿಯನ್ನು ಬೀರುವುದಿಲ್ಲ.
ಯೂನಿವರ್ಸಿಟಿಯ ಗೇಟ್ನ ಹೊರಗೆ ಕಾರು ನಿಲ್ಲಿಸಿ ಹೇಳಿದರು, ನೀನು ಇದೇ ಯೂನಿವರ್ಸಿಟಿಯ ಹಾಸ್ಟೆಲ್ನಲ್ಲಿ ಇದ್ದೀಯಾ? ನಾನು ಅವನನ್ನು ನೋಡಿ ಮುಗುಳು ನಗುತ್ತಾ ಕೃತಜ್ಞತಾ ಭಾವದಿಂದ ಹೌದು ಎಂದು, thank you so much for your drop and tips, good night sir ಎಂದು ಹೇಳಿ ಹೊರಟೆ. ಆಗ ಕಿರಣ್ ನನ್ನನ್ನು ನೋಡಿ ಮುಗುಳು ನಗುತ್ತಿದ್ದ. ನಾನು ಕಾರಿನಿಂದ ಇಳಿದು ಹಾಸ್ಟೆಲ್ ಕಡೆ ಹೊರಟು ಬಂದೆ. ಒಮ್ಮೆ ಹಿಂತಿರುಗಿ ನೋಡಿದಾಗ ಕಿರಣ್ ಅಲ್ಲೇ ನಿಂತು ನಾನು ಒಳಗೆ ಹೋಗುವುದನ್ನೇ ನೋಡುತ್ತಿದ್ದ. ಇಂದು ನನಗೆ ತುಂಬ ಸುಸ್ತಾಗಿ ಹೋಗಿತ್ತು. ಆದರೆ ನನಗೆ ಯಾಕೋ ಗೊತ್ತಿಲ್ಲ, ಕಿರಣ್ ನೆನಪೇ ಕಾಡುತ್ತಿತ್ತು. ಅವನ ಬಗ್ಗೆ ಯೋಚಿಸಿ ಒಬ್ಬಳೇ ಮುಗುಳು ನಗುತ್ತಿದ್ದೆ. 20,000ದಿಂದ ನನಗೆ ತುಂಬ ಸಹಾಯವಾಗುತ್ತಿತ್ತು. ನಾನು ಹೋಟೆಲ್ ಮ್ಯಾನೇಜ್ಮೆಂಟ್ ವಿಭಾಗದಲ್ಲೇ ಓದುತ್ತಿದ್ದೆ. ತುಂಬ ಕಷ್ಟಪಟ್ಟು ನನ್ನ ಖರ್ಚು ವೆಚ್ಚಗಳನ್ನು ಸರಿದೂಗಿಸಿಕೊಳ್ಳುತ್ತಿದ್ದೆ. ನನ್ನ ಸಂಬಳ ಖರ್ಚಿಗೆ ಸಾಕಾಗುತ್ತಿರಲಿಲ್ಲ. ಕಸ್ಟಮರ್ ಕೊಡುತ್ತಿದ್ದ ಟಿಪ್ಸ್ ದುಡ್ಡಿನಿಂದ ನನ್ನ ಖರ್ಚು ವೆಚ್ಚಗಳನ್ನು ನೋಡಿಕೊಳ್ಳುತ್ತಿದ್ದೆ. ಅದ್ಯಾವಾಗ ನನ್ನ ಕಣ್ಣಿಗೆ ನಿದ್ದೆ ಹತ್ತಿತು ಗೊತ್ತಾಗಲೇ ಇಲ್ಲ. ಚೆನ್ನಾಗಿ ನಿದ್ರೆ ಮಾಡಿದ್ದೆ. ಬೆಳಗ್ಗೆ ಎದ್ದು ಎಂದಿನಂತೆ ನನ್ನ ಕ್ಲಾಸ್ಗೆ ಹೊರಟೆ. ನನ್ನ ಮನದಲ್ಲಿ ಪದೇ ಪದೇ ಕಿರಣ್ ನೆನಪೇ ಕಾಡುತ್ತಿತ್ತು. ಅವರ ಬಿಲ್ ಪೇಮೆಂಟ್ ಮಾಡೋದಕ್ಕೆ ಕ್ರೆಡಿಟ್ ಕಾರ್ಡ್ ಕೊಟ್ಟಿದ್ದಾಗ ಅದರಲ್ಲಿ ಅವನ ಪೂರ್ಣ ಹೆಸರು ಕಿರಣ್ ರೈ ಎಂದು ಇತ್ತು. ಇಂಟರ್ನೆಟ್ನಲ್ಲಿ ಅವನ ಬಗ್ಗೆ ಸರ್ಚ್ ಮಾಡಿದಾಗ ಅವರು ಬಹುದೊಡ್ಡ ರೆಸ್ಟೋರೆಂಟ್ನ ಮಾಲೀಕರಾಗಿದ್ದರು. ಅವರ ಹೋಟೆಲ್ ಮತ್ತು ರೆಸ್ಟೋರೆಂಟ್ ಬೇರೆ ಬೇರೆ ದೇಶಗಳಲ್ಲೂ ಇದ್ದವು. ಆದರೆ ಅವರು ತಮ್ಮ ರೆಸ್ಟೋರೆಂಟ್ಗೆ ಹೋಗದೆ ನಮ್ಮ ಇಲ್ಲಿಯ ರೆಸ್ಟೋರೆಂಟ್ಗೆ ಏಕೆ ಬಂದಿದ್ದರು? ಆಗ ಅವನ ಎಂಗೇಜ್ಮೆಂಟ್ ಸರಳ ಎಂಬ ಹುಡುಗಿಯ ಜೊತೆ ಆಗಿದೆ ಎಂದು ಕಾಣಿಸಿತು. ಅವರಿಬ್ಬರು ಇವಳ ಹೆಸರನ್ನು ಹೇಳಿಕೊಂಡು ಮಾತನಾಡುತ್ತಿರುವುದನ್ನು ನಾನು ಕೇಳಿಸಿಕೊಂಡಿದ್ದೆ. ಇವರಿಬ್ಬರ ತುಂಬ ಫೋಟೋಗಳು ಇಂಟರ್ನೆಟ್ನಲ್ಲಿ ಇದ್ದವು. ಸರಳ ಕೂಡ ತುಂಬ ಶ್ರೀಮಂತೆಯಂತೆ ಕಾಣುತ್ತಿದ್ದಳು. ನಾನು ನನ್ನ ತಲೆಯಿಂದ ಕಿರಣ್ ವಿಷಯವನ್ನು ತೆಗೆದುಹಾಕಲು ಪ್ರಯತ್ನಿಸುತ್ತಿದ್ದೆ. ನನ್ನಂತಹ ಹುಡುಗಿಯನ್ನು ಅಂಥ ದೊಡ್ಡ ಶ್ರೀಮಂತ ಏಕೆ ಇಷ್ಟಪಡುತ್ತಾನೆ? ನಾನು ತುಂಬ ಕಷ್ಟಪಟ್ಟು ಇಲ್ಲಿಯವರೆಗೆ ತಲುಪಿದ್ದೇನೆ ಮತ್ತು ಈಗಲೂ ಸಹ ಕಷ್ಟಪಟ್ಟು ಓದುತ್ತಿದ್ದೇನೆ. ಇಲ್ಲ ಅಂದರೆ ನಾನೊಬ್ಬಳು ರೈತನ ಮಗಳು. ಹಳ್ಳಿಯಲ್ಲಿ ಅಮ್ಮ ಒಬ್ಬಳೇ ಇರುತ್ತಾಳೆ. ಅವಳು ಹೊಲ ಗದ್ದೆಗಳನ್ನು ನೋಡಿಕೊಳ್ಳುತ್ತಿದ್ದಾಳೆ. ಅಮ್ಮನ ನೆನಪಾಗುತ್ತಿದ್ದಂತೆ ಮನಸ್ಸು ಭಾರವಾಗತೊಡಗಿತು. ಕ್ಲಾಸ್ ಮುಗಿಯುತ್ತಿದ್ದಂತೆ ಟೈಮ್ ನೋಡಿದಾಗ 15 ನಿಮಿಷ ಲೇಟಾಗಿತ್ತು. ರೆಸ್ಟೋರೆಂಟ್ಗೆ ತಕ್ಷಣ ಓಡೋಡಿ ಬಂದೆ. ಆಗ ಮ್ಯಾನೇಜರ್ ನನ್ನನ್ನು ಕರೆದು ಹೇಳಿದರು, ನಿನಗೆ ಸರಿಯಾದ ಸಮಯಕ್ಕೆ ಬರಬೇಕು ಎಂದು ನಿನಗೆ ಎಷ್ಟು ಬಾರಿ ಹೇಳಿದ್ದೇನೆ. ಕಸ್ಟಮರ್ ಬರುವುದಕ್ಕಿಂತ ಮೊದಲು ಎಲ್ಲವೂ ತಯಾರಾಗಿರಬೇಕು ಎಂದು ನಿಮಗೆ ಗೊತ್ತಿಲ್ಲವೇ ಎಂದಾಗ, ಸಾರಿ ಸರ್, ನಾನು ಕಾಲೇಜ್ ಮುಗಿಯುತ್ತಿದ್ದಂತೆ ಓಡುತ್ತಾ ಇಲ್ಲಿಗೆ ಬಂದಿದ್ದೇನೆ. ನಿಮಗಂತೂ ಗೊತ್ತೇ ಇದೆ ನಾನು ಒಬ್ಬಳು ಸ್ಟೂಡೆಂಟ್ ಎಂದು ಹೇಳುತ್ತಿದ್ದಾಗ, ನೋಡು, ಇದು ಪ್ರೊಫೆಷನಲ್ ಜಾಬ್ ಆಗಿದೆ. ನಾನು ಈ ರೀತಿಯ ಹುಡುಗಿಯನ್ನು ಕೆಲಸದಲ್ಲಿ ಇಟ್ಟುಕೊಳ್ಳಲು ಸಾಧ್ಯವಿಲ್ಲ. ನೀನು ಬೇರೆ ಎಲ್ಲಾದರೂ ಹೋಗಿ ಕೆಲಸ ಹುಡುಕಿಕೋ ಎಂದು ಹೇಳಿದರು. ಮ್ಯಾನೇಜರ್ ಅವರ ಮಾತು ಕೇಳಿ ನಾನು ಆತಂಕಕ್ಕೆ ಒಳಗಾದೆ. ನಾನು ಒಂದು ವರ್ಷದಿಂದ ಇಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಕ್ಷಣ ಮಾತ್ರದಲ್ಲಿ ಅವರು ನನ್ನನ್ನು ಕೆಲಸದಿಂದ ತೆಗೆದುಹಾಕಿದರು. ಆಗ ನಾನು ಹೇಳಿದೆ, ನಾನು ಕೇವಲ 15 ನಿಮಿಷ ಲೇಟಾಗಿ ಬಂದಿದ್ದೇನೆ. ಆದರೆ ಪ್ರತಿದಿನ ನಾನು ಕೆಲಸ ಮುಗಿದ ಮೇಲೆ ತುಂಬ ಹೊತ್ತಿನವರೆಗೆ ಇರುತ್ತೇನೆ. ನಿಮಗೂ ಗೊತ್ತು, ಪ್ರತಿದಿನ ನಾನು ಹೋಗುವಾಗ 2ರಿಂದ 3 ಗಂಟೆ ಆಗುತ್ತದೆ ಮತ್ತು ಪೂರ್ತಿ ಕೆಲಸ ಮುಗಿಸಿ ನಾನು ಇಲ್ಲಿಂದ ಹೊರಡುತ್ತೇನೆ. ಹೀಗಿದ್ದರೂ ನೀವು ನನ್ನನ್ನು ಏಕೆ ಕೆಲಸದಿಂದ ತೆಗೆಯುತ್ತಿದ್ದೀರಿ? ಈ ಕೆಲಸ ನನಗೆ ತುಂಬ ಅವಶ್ಯಕವಾಗಿದೆ. ಇದು ಹೊರಟು ಹೋದರೆ ನಾನು ನನ್ನ ಓದಿನ ಖರ್ಚನ್ನು ಹೇಗೆ ನಿಭಾಯಿಸುವುದು ಎಂದು ಕೇಳಿದಾಗ ಮ್ಯಾನೇಜರ್ ಹೇಳಿದರು, ನಿನ್ನ ಈ ಆಟಿಟ್ಯೂಡ್ನಿಂದ ನಿನಗೆ ಎಲ್ಲಿಯೂ ಕೆಲಸ ದೊರೆಯುವುದಿಲ್ಲ. ಇದನ್ನು ಕೇಳಿ ನನ್ನ ಕಣ್ಣಿನಲ್ಲಿ ನೀರು ತುಂಬಿತು. ನಾನು ಹೋಟೆಲ್ ಮ್ಯಾನೇಜ್ಮೆಂಟನ್ನೇ ಆಯ್ಕೆ ಮಾಡಿಕೊಂಡು ಓದುತ್ತಿದ್ದೆ. ಈ ಕೆಲಸವನ್ನು ನಾನು ನನ್ನ ಎಕ್ಸ್ಪೀರಿಯನ್ಸ್ನಲ್ಲಿ ಸಹ ತೋರಿಸಬಹುದಾಗಿತ್ತು. ಇನ್ನೂ ಒಂದು ವರ್ಷದ ನನ್ನ ಓದು ಬಾಕಿ ಇತ್ತು. ಈಗ ನಾನೇನು ಮಾಡಲಿ? ನನಗೆ ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ನಾನು ಹೀಗೆ ಅಳುತ್ತಾ ನಡೆದುಕೊಂಡು ಮನೆ ಕಡೆ ಬರತೊಡಗಿದೆ. ಆಗ ಯಾರೋ ನನ್ನನ್ನು ಹಿಂಬಾಲಿಸುತ್ತಿರುವಂತೆ ಅನಿಸಿತು. ಹಿಂತಿರುಗಿ ನೋಡಿದಾಗ ಅಲ್ಲಿ ಯಾರೂ ಕಾಣಿಸಲಿಲ್ಲ. ನಾನು ಮುಂದೆ ನಡೆದುಕೊಂಡು ಬಂದೆ. ಆದರೆ ಪದೇ ಪದೇ ನನಗೆ ಯಾರೋ ನನ್ನನ್ನು ಫಾಲೋ ಮಾಡುತ್ತಿದ್ದಾರೆ ಎನ್ನುವಂತೆ ಅನಿಸಿತು. ಆಗ ನಾನು ಯೋಚಿಸಿದೆ, ಇದು ನನ್ನ ಕೆಟ್ಟ ಪರಿಸ್ಥಿತಿ, ಬಹುಶಃ ಅದಕ್ಕೆ ಇರಬಹುದು ನನಗೆ ಈ ರೀತಿ ಅನುಭವವಾಗುತ್ತಿದೆ. ರಸ್ತೆ ಮಧ್ಯದಲ್ಲಿ ಹೋಗುತ್ತಿರುವಾಗ ಸ್ನೇಹಳ ಫೋನ್ ಕೂಡ ಬಂತು. ನಾನು ಅವಳ ಫೋನನ್ನು ರಿಸೀವ್ ಮಾಡಿ ಅಳುತ್ತಾ ಹೇಳುತ್ತಿದ್ದೆ, ನಾನು ಈ ರೆಸ್ಟೋರೆಂಟ್ನಲ್ಲಿ ಒಂದು ವರ್ಷದಿಂದ ಕೆಲಸ ಮಾಡುತ್ತಿದ್ದೇನೆ. ಆದರೂ ಅವರು ಏನನ್ನು ಯೋಚನೆ ಮಾಡದೆ ಒಂದೇ ಸೆಕೆಂಡ್ನಲ್ಲಿ ನನ್ನನ್ನು ಕೆಲಸದಿಂದ ತೆಗೆದುಹಾಕಿದ್ದಾರೆ ಎಂದು ಹೇಳುತ್ತಿದ್ದಾಗ ಸ್ನೇಹ ಹೇಳಿದಳು, ವಿಷಯ ಬೇರೇನೋ ಇದೆ. ಮ್ಯಾನೇಜರ್ಗೆ ಬೆಳಗ್ಗೆ ಯಾರದೋ ಒಂದು ಫೋನ್ ಬಂತು. ಅವರು ಆಗ ನಿನ್ನ ಕೆಲಸದ ವಿಷಯವನ್ನೇ ಮಾತನಾಡುತ್ತಿದ್ದರು. ಅದಾದ ಮೇಲೆ ಅವರು ನಿನ್ನನ್ನು ಕೆಲಸದಿಂದ ತೆಗೆದುಹಾಕಿದರು ಎಂದ ಅವಳ ಮಾತು ಕೇಳಿ ನಾನು ದಂಗಾಗಿ ಹೋದೆ. ಅಷ್ಟಕ್ಕೂ ಆ ವ್ಯಕ್ತಿ ಯಾರು ನನ್ನ ಬಗ್ಗೆ ಮ್ಯಾನೇಜರಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ? ಈಗಷ್ಟೇ ಕೆಲವು ದಿನಗಳ ಹಿಂದೆ ಕೆಲವು ಜನ ಹುಡುಗರು ನನ್ನೊಂದಿಗೆ ತುಂಬ ಕೆಟ್ಟದಾಗಿ ನಡೆದುಕೊಂಡಿದ್ದರು. ನಾನು ಅವರ ಜೊತೆ ಜಗಳ ಮಾಡಿ ತುಂಬ ಬೈದಿದ್ದೆ. ಬಹುಶಃ ಇದೇ ಕಾರಣವೇನೋ. ಏಕೆಂದರೆ ಆ ದಿನ ಒಂದು ದೊಡ್ಡ ದುರ್ಘಟನೆ ನಡೆದಿತ್ತು. ಇದಾದ ಮೇಲೆ ಮ್ಯಾನೇಜರ್ 1 ಗಂಟೆಗೆ ನನ್ನ ಮನೆಗೆ ಹೋಗಲು ಹೇಳಿದ್ದರು. ಈಗ ನಾನು ಹಾಸ್ಟೆಲ್ ಒಳಗೆ ಮರಳಿ ಬಂದಿದ್ದೆ. ಜೊತೆಗೆ ತುಂಬ ಚಿಂತೆ ಮಾಡತೊಡಗಿದ್ದೆ. ನಾಳೆಯಿಂದ ನಾನು ಹೊಸ ಕೆಲಸ ಹುಡುಕಬೇಕಾಗಿತ್ತು. ಇಲ್ಲ ಅಂದರೆ ನನ್ನ ಓದಿನ ಖರ್ಚಿಗೆ ದುಡ್ಡು ಇರುತ್ತಿರಲಿಲ್ಲ. ಆಗ ನನ್ನ ಮೊಬೈಲ್ಗೆ ಅನ್ನೋನ್ ನಂಬರಿಂದ ಒಂದು ಕಾಲ್ ಬಂತು. ನಾನು ಫೋನ್ ಪಿಕ್ ಮಾಡಿದಾಗ ಅವರು ಹೇಳಿದರು, ನಾನು ಸಾಮ್ರಾಟ್, ನಿನ್ನೆ ನಿಮ್ಮ ರೆಸ್ಟೋರೆಂಟ್ಗೆ ಬಂದಿದ್ದೆ. ಆಗ ನಾನು ಹೇಳಿದೆ, I am sorry sir, ಇಂದು ನಾನು ರೆಸ್ಟೋರೆಂಟ್ನಲ್ಲಿ ಇಲ್ಲ, ಇಂದು ನಿಮಗೆ ಯಾವುದೇ ಸಹಾಯ ಮಾಡಲು ಸಾಧ್ಯವಾಗುವುದಿಲ್ಲ ಎಂದಾಗ ಅವನು ಹೇಳಿದ, ನೀವು ತುಂಬ ಚೆನ್ನಾಗಿ ನಮಗೆ ಸರ್ವ್ ಮಾಡಿದ್ರಿ. ಆಗ ನಾನು ಹೇಳಿದೆ, ಇರಬಹುದು, ಆದರೆ ಯಾರೋ ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡಿರಬೇಕು, ಅದಕ್ಕಾಗಿ ಮ್ಯಾನೇಜರ್ ನನ್ನನ್ನು ಕೆಲಸದಿಂದ ತೆಗೆದಿದ್ದಾರೆ. ಈಗ ನಾನು ನಿಮಗೆ ಅದೇ ಸರ್ವ್ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದಾಗ, ನೀವೇನೂ ಚಿಂತೆ ಮಾಡಬೇಡಿ, ನಾನು ಕಿರಣ್ನಲ್ಲಿ ಮಾತನಾಡಿ ನೋಡುತ್ತೇನೆ, ಬಹುಶಃ ಅವನ ಹೋಟೆಲಲ್ಲಿ ನಿಮಗೆ ಯಾವುದಾದರೂ ಕೆಲಸ ದೊರೆಯಬಹುದು ಎಂದಾಗ, ನನಗೆ ಕೆಲಸ ಅವಶ್ಯವಾಗಿ ಬೇಕೇ ಬೇಕು ಸರ್ ಎಂದು ಹೇಳಿದೆ. ಮತ್ತೆ ಅರ್ಧ ಗಂಟೆ ನಂತರ ಸಾಮ್ರಾಟ್ನ ಫೋನ್ ಬಂತು. ಇಂಟರ್ವ್ಯೂ ನೀಡಲು ನಾನು ಕಳಿಸಿದ ಅಡ್ರೆಸ್ಗೆ ನೀವು ಇನ್ನು 1 ಗಂಟೆಯಲ್ಲಿ ಬಂದು ಬಿಡಿ ಎಂದು ಅವನು ಹೇಳಿದ. ನಾನು ತಕ್ಷಣ ಅಲ್ಲಿಂದ ಇಂಟರ್ವ್ಯೂ ನೀಡಲು ಹೊರಟು ಬಂದೆ ಮತ್ತು ಯೋಚಿಸಿದೆ, ಸಾಮ್ರಾಟ್ಗೆ ನನ್ನ ಫೋನ್ ನಂಬರ್ ಹೇಗೆ ದೊರೆಯಿತು? ನಾನಂತೂ ನನ್ನ ನಂಬರ್ ಅವರಿಗೆ ಕೊಟ್ಟಿರಲಿಲ್ಲ. 1 ಗಂಟೆಯಲ್ಲಿ ಇಂಟರ್ವ್ಯೂ ಕೂಡ ಅರೇಂಜ್ ಮಾಡಿದ್ದರು. ಇದನ್ನೆಲ್ಲ ನೋಡಿ ನನಗೆ ತುಂಬ ವಿಚಿತ್ರವೆನಿಸಿತು. ಆದರೆ ಮುಂದೆ ನನಗೆ ಏನು ಕಾದಿದೆ ಎಂದು ನನಗೆ ಗೊತ್ತಿರಲಿಲ್ಲ.
ನಾನು ಹಾಗೆ ಯೋಚಿಸುತ್ತಾ ಯೂನಿವರ್ಸಿಟಿ ಗೇಟಿಂದ ಹೊರಬಂದಾಗ ನನಗೆ ಮತ್ತೊಂದು ಆಘಾತ ಕಾದಿತ್ತು. ಗೇಟ್ನ ಎದುರುಗಡೆ ಕಿರಣ್ ನಿಂತಿದ್ದನು. ನಾನು ಚಕಿತಳಾಗಿ ಅವನನ್ನು ನೋಡುತ್ತಿದ್ದೆ. ಅವನು ಹೇಳಿದ, ನಾನು ನಿಮಗಾಗಿ ಕಾಯುತ್ತಿದ್ದೆ, ಬನ್ನಿ ಕಾರಲ್ಲಿ ಬಂದು ಕುಳಿತುಕೊಳ್ಳಿ ಎಂದು. ಆಗ ನಾನು ಕೇಳಿದೆ, ಇಂಟರ್ವ್ಯೂ ನೀಡಲು ನಾನು ಈ ಅಡ್ರೆಸ್ಗೆ ಹೋಗಬೇಕು ಎಂದಾಗ ಅವನು ನಗುತ್ತಾ ಹೇಳಿದನು, ಇದು ನನ್ನದೇ ಕಂಪನಿ ಎಂದನು. ಆಗ ನನಗೆ ಕಿರಣ್ ಜೊತೆ ಇಂದು ನನಗೆ ಒಂದು ವಿಚಿತ್ರ ರೀತಿಯ ಫೀಲ್ ಆಗುತ್ತಿತ್ತು. ಕಿರಣ್ ತನ್ನಷ್ಟಕ್ಕೆ ತಾನು ಮುಗುಳು ನಗುತ್ತಿದ್ದ ಮತ್ತು ಒಂದು ಕ್ಷಣದಲ್ಲಿ ನಿಮ್ಮ ಕೆಲಸ ಹೋಯಿತು ಎಂದು ಹೇಳಿದ. ಹಾಗೆ ನನ್ನಿಂದ ನಿಮ್ಮ ಕೆಲಸ ಹೊರಟು ಹೋಯಿತು ಎಂದ. ಅವನ ಮಾತು ಕೇಳಿ ನನಗೆ ದೊಡ್ಡ ಶಾಕ್ ಆಯಿತು. ಆಗ ನಾನು ಹೇಳಿದೆ, ನೀವು ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ರಿ ಅಲ್ವಾ? ಆಗ ಅವನು ಮುಗುಳು ನಗುತ್ತಾ ಹೇಳಿದ, ನಿಮ್ಮ ಮ್ಯಾನೇಜರ್ಗೆ ಫೋನ್ ಮಾಡಿ ನಾನು ಜಾಸ್ತಿ ಏನು ಹೇಳಲಿಲ್ಲ, ಹೇಳಿದ್ದು ಇಷ್ಟೇ, ಆ ಹುಡುಗಿಯನ್ನ ಕೆಲಸದಿಂದ ತೆಗೆದುಹಾಕಿ ಎಂದೆ. ಅವನ ಮಾತು ಕೇಳಿ ನನಗೆ ತುಂಬ ಕೋಪ ಬಂತು ಮತ್ತು ಹೇಳಿದೆ, ನೀವು ಈ ರೀತಿ ಏಕೆ ಮಾಡಿದ್ರಿ? ನಿನ್ನೆ ನಾನು ನಿಮಗೆ ತುಂಬ ಚೆನ್ನಾಗಿ ಸರ್ವ್ ಮಾಡಿದ್ದೆ. ಕಂಪ್ಲೇಂಟ್ ಮಾಡಬೇಕೆಂದರೆ ನನ್ನ ಬಳಿ ಹೇಳಬಾರದಿತ್ತ? ನನ್ನ ಮನಸ್ಸು ಮೊದಲೇ ಹಾಳಾಗಿತ್ತು. ಕಿರಣ್ ಮಾತಿನಿಂದ ಇನ್ನೂ ಹಾಳಾಗಿ ಹೋಯಿತು. ಆಗ ಅವನು ಅರ್ಥ ಮಾಡಿಕೊಂಡವನಂತೆ ಹೇಳಿದ, ಈಗ ನಿಮ್ಮ ಇಂಟರ್ವ್ಯೂ ಇದೆ, ನಿಮ್ಮ ಮನಸ್ಸನ್ನು ಹಾಳು ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಇಲ್ಲ ಅಂದರೆ ಕೆಲಸ ಸಿಗುವುದಿಲ್ಲ. ನೀವು ನನ್ನನ್ನು ಕೆಲಸದಿಂದ ತೆಗೆದುಹಾಕಿರುವ ಕ್ರೆಡಿಟ್ ಕೂಡ ನಿಮಗೆ ಹೋಗುತ್ತದೆ. ಆಗ ಅವನು ಹೇಳಿದ, ನಿಮ್ಮ ಮ್ಯಾನೇಜರ್ ನಿಮ್ಮನ್ನು ರಾತ್ರಿ 2 ಗಂಟೆ ಕೆಲಸದಿಂದ ಬಿಡುತ್ತಾನೆ ಮತ್ತು ನೀವು ಪ್ರತಿದಿನ ಅರ್ಧ ರಾತ್ರಿಯಲ್ಲಿ 1 ಕಿಲೋಮೀಟರ್ ನಡೆದೇ ಹೋಗುತ್ತೀರಾ. ಗಾಡಿಗಳಲ್ಲಿ ಹೋಗುವ ಕಸ್ಟಮರ್ಗಳು ನಿಮ್ಮ ಜೊತೆ ಕೆಟ್ಟದಾಗಿ ನಡೆದುಕೊಳ್ಳುತ್ತಾರೆ, ನಿಮ್ಮನ್ನು ನೋಡಿ ಚುಡಾಯಿಸುತ್ತಾರೆ. ಎಂದಾದರೂ ಒಂದು ದಿನ ನೀವು ತೊಂದರೆಗೆ ಸಿಲುಕಿಕೊಳ್ಳುತ್ತೀರಾ. ಇಷ್ಟೊಂದು ಒಳ್ಳೆಯ ಮ್ಯಾನೇಜ್ಮೆಂಟ್ ಕೋರ್ಸ್ ಮಾಡುತ್ತಿದ್ದೀರಾ, ನಿಮಗೆ waiter ಆಗಿ ಕೆಲಸ ಮಾಡುವ ಅವಶ್ಯಕತೆ ಆದರೂ ಏನಿದೆ? ಒಂದು ವೇಳೆ ಕನಸುಗಳು ದೊಡ್ಡದಾಗಿದ್ದರೆ ಮಾತ್ರ ಅತಿ ಎತ್ತರಕ್ಕೆ ತಲುಪುವಲ್ಲಿ ಸಾಧ್ಯ, ಇಲ್ಲವಾದರೆ ಇದರಲ್ಲಿಯೇ ಮುಳುಗಬೇಕಾಗುತ್ತದೆ ಎಂದನು. ಅವನ ಮಾತು ನನಗೆ ಕಹಿ ಎನಿಸಿದರೂ ಅವನು ಸತ್ಯವನ್ನು ಹೇಳುತ್ತಿದ್ದ. ನಾನು ಅದನ್ನು ಯೋಚಿಸಿ ಸಮಾಧಾನವಾದೆ ಮತ್ತು ಜೋರಾಗಿ ನಿಟ್ಟುಸಿರು ಬಿಟ್ಟೆ. ನಂತರ ಕಿರಣ್ ಅವರ ಹೋಟೆಲ್ ತಲುಪಿದೆವು. ಸ್ವತಃ ಕಿರಣ್ ನನ್ನ ಇಂಟರ್ವ್ಯೂ ತೆಗೆದುಕೊಂಡಿದ್ದರು. ನನಗೆ ರಿಸೆಪ್ಷನ್ನಲ್ಲಿ ಒಂದು ಒಳ್ಳೆಯ ಕೆಲಸ ಸಿಕ್ಕಿತು ಮತ್ತು ಹೇಳಿದ, ನಿಮ್ಮ ಓದು ಮುಗಿದ ಮೇಲೆ ನೀವು ಮ್ಯಾನೇಜರ್ ಆಗಿ ಕೆಲಸ ಮಾಡಬೇಕೆಂದು ನಾನು ಇಷ್ಟಪಡುತ್ತೇನೆ. ನಿಮಗಾಗಿ ಒಂದು ಕಾರನ್ನು ವ್ಯವಸ್ಥೆ ಮಾಡುತ್ತೇನೆ. ಬೆಳಗ್ಗೆ ನೀವು ಕಾಲೇಜಿಗೆ ಹೋಗಿ ಬರುವಾಗ ಅದೇ ಕಾರಿನಲ್ಲಿ ಓಡಾಡಿ ಎಂದು ಹೇಳಿದ. ಆಗ ನಾನು ಅವರಿಗೆ thank you sir ಎಂದು ಹೇಳಿದೆ. ಆಗ ಅವರು ಮತ್ತೊಂದು ವಿಷಯ, ನೀವು ನನ್ನನ್ನು ಕಿರಣ್ ಎಂದು ಹೆಸರು ಹೇಳಿ ಕರೆಯಬಹುದು ಎಂದು ನನಗೆ ಕಂಗ್ರ್ಯಾಚುಲೇಷನ್ ಹೇಳುವುದಕ್ಕೆ ಕೈಯನ್ನು ಮುಂದೆ ಚಾಚಿದ. ನಾನು ಅವನಿಗೆ ಕೈ ನೀಡಿದಾಗ ಅವನು ನಿಧಾನವಾಗಿ ಹ್ಯಾಂಡ್ಶೇಕ್ ಮಾಡಿದ. ಹೋಟೆಲ್ ಮ್ಯಾನೇಜರ್ ನನಗೆ ನಾನು ಏನು ಕೆಲಸ ಮಾಡಬೇಕು ಎಂದು ತೋರಿಸಿಕೊಟ್ಟಿದ್ದ. ಇಂದು ಪ್ರಥಮ ಬಾರಿಗೆ ನಾನು ರಿಸೆಪ್ಷನ್ನಲ್ಲಿ ಕುಳಿತುಕೊಂಡಿದ್ದೆ. ನನ್ನ ಶಿಫ್ಟ್ ಮುಗಿದ ಮೇಲೆ ನಾನು ನನ್ನ ರೂಮಿಗೆ ಬಂದೆ. ಆಗ ನಾನು ಯೋಚಿಸಿದೆ, ಒಂದು ಕ್ಷಣದಲ್ಲಿ ನನ್ನ ಜೀವನ ಎಲ್ಲಿಗೆ ಬಂದು ತಲುಪಿತು. ಇಂಟರ್ವ್ಯೂನಲ್ಲಿ ಕಿರಣ್ ನಿನ್ನ ಸಂಬಳ ಎಷ್ಟು ಎಂದು ನನ್ನನ್ನು ಕೇಳಿದ. ಆಗ ನಾನು ಹೇಳಿದೆ, ಸಂಬಳದ ಜೊತೆಗೆ ಟಿಪ್ಸ್ ಸೇರಿ ತಿಂಗಳಿಗೆ 30,000 ರಿಂದ 35,000 ದುಡಿಯುತ್ತೇನೆ ಎಂದು ಹೇಳಿದೆ.
ಅವರು ನನ್ನನ್ನು ನೋಡುತ್ತಾ ನಗುತ್ತಾ, ಇಲ್ಲಿ ನಿಮಗೆ ತಿಂಗಳಿಗೆ 50,000 ಸಂಬಳ ಕೊಡುತ್ತೇನೆ, ಆಗಬಹುದಲ್ಲವೇ ಎಂದು. ನನಗೆ ಅವನ ಮಾತು ಕೇಳಿ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಕಣ್ಣರಳಿಸಿ ನೋಡುತ್ತಿದ್ದೆ. ಇಲ್ಲಿ ನನಗೆ ಕಸ್ಟಮರ್ಗಳ ಕೆಟ್ಟ ದೃಷ್ಟಿಯನ್ನು ಸಹ ಎದುರಿಸುವ ಕಾಟ ತಪ್ಪಿತ್ತು. ರಿಸೆಪ್ಷನ್ನಲ್ಲಿ ಕುಳಿತುಕೊಂಡು ಮಾಡುವ ಕೆಲಸವಾಗಿತ್ತು. ಅದೇ ಜಾಗದಲ್ಲಿ ಕುಳಿತು ನಾನು ಓದುವ ಅಭ್ಯಾಸವನ್ನು ಕೂಡ ಮಾಡುತ್ತಿದ್ದೆ. ಹೀಗೆ ಯೋಚಿಸುತ್ತಾ ನಾನು ನಿದ್ದೆಗೆ ಜಾರಿದೆ. ಹೀಗೆ 2-3 ದಿನ ಎಲ್ಲವೂ ಚೆನ್ನಾಗಿ ನಡೆಯಿತು. ಈಗ ನಾನು ಎಲ್ಲ ಕೆಲಸವನ್ನು ಅರ್ಥ ಮಾಡಿಕೊಂಡಿದ್ದೆ. ನನಗೆ ತುಂಬ ಖುಷಿಯಾಗುತ್ತಿತ್ತು. ಒಂದು ದಿನ ರಾತ್ರಿ ನಾನು ಮಲಗಲು ಹೋದಾಗ ಕಿರಣ್ ಕಾಲ್ ಬಂತು. ಅವನು ಹೇಳಿದನು, ಈಗಲೇ ತಕ್ಷಣ ಪ್ರೆಸಿಡೆನ್ಸಿ ಸೂಟ್ಗೆ ಬನ್ನಿ ಎಂದು. ಆಗ ನಾನು ಹೇಳಿದೆ, ಸರ್, ನನ್ನ ಶಿಫ್ಟ್ ಮುಗಿದು ಹೋಗಿದೆ, ನಾನು ಮಲಗಲು ಹೋಗುತ್ತಿದ್ದೇನೆ ಎಂದಾಗ, ನಾನು ಏನು ಹೇಳುತ್ತೇನೆ ಅಷ್ಟು ಮಾಡಿ, ನಾನು ನಿಮ್ಮ ಬಾಸ್ ಎಂದು ಹೇಳಿದ. ಕಿರಣ್ ಮೇಲೆ ಇಂದು ನನಗೆ ತುಂಬ ಸಿಟ್ಟು ಬಂತು. ನಾನು ಇಲ್ಲಿ ಇರುವುದರಿಂದಲೇ ನನಗೆ ಒಂದು ದೊಡ್ಡ ನಷ್ಟವಾಗಿತ್ತು. ತನಗೆ ಯಾವಾಗ ಬೇಕು ಆಗ ಕಿರಣ್ ನನ್ನ ಕೆಲಸಕ್ಕೆ ಕರೆಸಿಕೊಳ್ಳುತ್ತಿದ್ದ. ನಾಳೆ ನನಗೆ ಕ್ಲಾಸ್ ಕೂಡ ಇತ್ತು. ಪ್ರೆಸಿಡೆನ್ಸಿಗೆ ಹೋಗಲು ನನಗೆ ಸ್ವಲ್ಪನೂ ಇಷ್ಟವಿರಲಿಲ್ಲ. ಮನಸ್ಸಿಲ್ಲದ ಮನಸ್ಸಿನಿಂದ ಅಲ್ಲಿಗೆ ಹೋಗಬೇಕಾಯಿತು. ಬಾಗಿಲು ತೆರೆದಿತ್ತು. ನಾನು ಡೋರ್ ತಟ್ಟಿ ಒಳಗಡೆ ಹೋದಾಗ ಆ ರೂಮಿನ ಒಳಗಿನ ದೃಶ್ಯವನ್ನು ನೋಡಿ ನಾನು ನಿಂತ ನೆಲವೇ ಕುಸಿದಂತಾಯಿತು. ಕಿರಣ್ ಅಂತೂ ತನ್ನಲ್ಲಿ ತನ್ನ ಶಿಸ್ತನ್ನು ಕಾಪಾಡಿಕೊಂಡಿದ್ದ. ಎಲ್ಲ ಕಡೆಗೂ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿ ಹರಡಿಕೊಂಡಿದ್ದವು. ರೂಮಿನೊಳಗೆ ಯಾವುದೋ ಹೊಡೆದಾಟ ನಡೆದಿದೆ ಎನ್ನುವಂತೆ ಕಾಣುತ್ತಿತ್ತು. ಕಿರಣ್ ಒಂದು ರೂಮಿನಲ್ಲಿ ಕೆಳಗೆ ಕುಳಿತುಕೊಂಡಿದ್ದನು. ಅವನು ಬೆವರುತ್ತಿದ್ದ, ಜೊತೆಗೆ ನಡುಗುತ್ತಿದ್ದನು. ನಾನು ಅವನ ಬಳಿಗೆ ಹೋದೆ. ಅವನ ಪರಿಸ್ಥಿತಿಯನ್ನು ನೋಡಿ ನನ್ನ ಮನಸ್ಸಿನಲ್ಲಿ ಏನೇನೋ ಆಲೋಚನೆಗಳು ಬಂದವು. ಅಷ್ಟಕ್ಕೂ ಅವನಿಗೆ ಏನಾಗಿದೆ? ಈಗ ನನಗೆ ಅರ್ಥವಾಯಿತು. ಅಷ್ಟಕ್ಕೂ ಅವನು ಇಷ್ಟೊಂದು ಮಧ್ಯರಾತ್ರಿ ನನ್ನನ್ನು ಏಕೆ ಕರೆದಿದ್ದಾನೆ ಎಂದು ನಾನು ಟಿಶ್ಯೂ ಪೇಪರ್ ಎತ್ತಿಕೊಂಡು ಅವನ ಬೆವರು ಒರೆಸತೊಡಗಿದೆ. ಅವನು ನಡುಗಬಾರದೆಂದು ಅವನ ಭುಜವನ್ನು ಗಟ್ಟಿಯಾಗಿ ಹಿಡಿದುಕೊಂಡೆ. ಅವನ ದೇಹದಲ್ಲಿ ಎಲ್ಲಾದರೂ ಗಾಯವಾಗಿದೆಯೇ ಎಂದು ಪರಿಶೀಲಿಸಿದೆ. ಅವನಿಗೆ ನೀರು ತಂದು ಕುಡಿಸಿದೆ. ಕಿರಣ್ ಆ ನೀರನ್ನು ಗಟಗಟ ಎಂದು ಒಂದೇ ಸಮನೆ ಕುಡಿದು ಬಿಟ್ಟ. ಅವನಿಗೆ ನಾನು ಆಸರೆಯಾಗಿ ಅವನನ್ನು ಎದ್ದು ನಿಲ್ಲಿಸಿದೆ. ಬನ್ನಿ ಸರ್, ಸೋಫಾದಲ್ಲಿ ಕುಳಿತುಕೊಳ್ಳಿ, ಕೆಳಗೆ ಕುಳಿತುಕೊಳ್ಳಬೇಡಿ ಎಂದು ಹೇಳಿದೆ. ಅವನು ನೋಡಲು ತುಂಬ ಸುಸ್ತಾದವನಂತೆ ಕಾಣುತ್ತಿದ್ದ. ಕಿರಣ್, ನಾನು ಡಾಕ್ಟರನ್ನು ಕರೆಯುತ್ತೇನೆ ಎಂದು ಹೇಳಿದೆ. ಬೇಡ, ನೀನು ನನ್ನ ಪಕ್ಕದಲ್ಲಿಯೇ ಇರು ಸಾಕು ಎಂದು ಅವನು ನನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ನನ್ನ ಕೈ ತುಂಬ ನೋವಾಗುತ್ತಿತ್ತು. ಆದರೂ ನಾನು ಏನೂ ಹೇಳಲಿಲ್ಲ. ಬಹುಶಃ ಅವನಿಗೆ ನನ್ನ ಅವಶ್ಯಕತೆ ಈಗ ಇತ್ತು. ನಾನು ಅವನ ಭುಜವನ್ನು ಹಿಡಿದುಕೊಂಡು ಅವನ ಕೈಕಾಲುಗಳನ್ನು ನಿಧಾನವಾಗಿ ಒತ್ತತೊಡಗಿದೆ. ಆದರೆ ಅವನ ಶರೀರದ ಕಂಪನ ನಿಲ್ಲುವ ಲಕ್ಷಣ ತೋರಲಿಲ್ಲ. ಅವನು ತುಂಬ ಚಿಂತೆಗೊಳಗಾಗಿದ್ದ. ಅವನಿಗೆ ಏನಾಗಿತ್ತು ಗೊತ್ತಿಲ್ಲ. ಅವನಿಗೆ ಮಾನಸಿಕ ಕಾಯಿಲೆ ಇರಬಹುದೋ ಏನೋ, ನನಗೆ ಒಂದು ಅರ್ಥವಾಗಲಿಲ್ಲ. ನಾನು ಕಿರಣ್ ಬದಿಯಲ್ಲಿ ಅವನನ್ನು ಅಂಟಿಕೊಂಡೇ ಕುಳಿತುಕೊಂಡಿದ್ದೆ. ನನಗೆ ತುಂಬ ನಿದ್ದೆ ಬರುತ್ತಿತ್ತು. ನಾನು ನಿದ್ದೆ ಮಾಡಬಾರದು ಎಂದು ತುಂಬ ಪ್ರಯತ್ನಿಸುತ್ತಿದ್ದೆ. ಆಗಾಗ ಎದ್ದು ನೀರು ಕುಡಿಯುತ್ತಿದ್ದೆ. ಆದರೆ ಯಾವಾಗ ಕಿರಣ್ನ ಹೆಗಲ ಮೇಲೆ ತಲೆಯಿಟ್ಟು ಮಲಗಿಕೊಂಡೇನೋ ಗೊತ್ತಾಗಲಿಲ್ಲ. ಕಿರಣಿಂದ ಹೊರಹೊಮ್ಮುತ್ತಿದ್ದ ಪರಿಮಳದಿಂದ ನನಗೆ ನಶೆ ಏರಿ ನಿದ್ದೆ ಬಂದಿದ್ದು ತಿಳಿಯಲಿಲ್ಲ. ಆಕಸ್ಮಿಕವಾಗಿ ಅವನ ಕಿರುಚಾಟದಿಂದ ನಾನು ನಿದ್ದೆಯಿಂದ ಮತ್ತೆ ಎಚ್ಚರವಾದೆ. ಆಗ ಅವನು ಸ್ವತಃ ಸೋಫಾದಲ್ಲಿ ಮಲಗಿಕೊಂಡಿರುವುದನ್ನು ನೋಡಿದೆ. ನನ್ನ ತಲೆಗೆ ಒಂದು ತಲೆದಿಂಬನ್ನು ಇಟ್ಟಿದ್ದ. ನಾನು ನೋಡಿದಾಗ ಪದೇ ಪದೇ ನಿಲ್ಲುತ್ತಾ ಚಡಪಡಿಸುತ್ತಿದ್ದನು. ಅವನು ಏನು ಮಾಡುತ್ತಿದ್ದಾನೆ ಎಂದು ನನಗೆ ಅರ್ಥವಾಗಲಿಲ್ಲ. ಅವನನ್ನು ಆ ಸ್ಥಿತಿಯಲ್ಲಿ ನೋಡಿ ನಾನು ಓಡುತ್ತಾ ಅವನ ಬಳಿ ಹೋದೆ. ಹಿಂದೆಯಿಂದ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ನಿಂತೆ. ನಾನು ಕೇವಲ ಅವನನ್ನು ಶಾಂತಗೊಳಿಸಲು ಪ್ರಯತ್ನಿಸುತ್ತಿದ್ದೆ. ಅವನ ಶರೀರ ತುಂಬ ನಡುಗುತ್ತಿತ್ತು. ಸಡನ್ ಆಗಿ ಕಿರಣ್ ನನ್ನ ಕಡೆ ತಿರುಗಿದನು. ನನ್ನ ಮುಖದ ಮೇಲೆ ಕೈಯಿಡುತ್ತಾ ಹೇಳಿದ, ಪ್ಲೀಸ್ ಗ್ರೀಷ್ಮಾ, ಇವತ್ತು ಒಂದೇ ಒಂದು ದಿನ ನನ್ನ ಜೊತೆಗಿರಿ. ನನ್ನನ್ನು ಬಿಟ್ಟು ಇಲ್ಲಿಂದ ಹೋಗಬೇಡಿ. ನನಗೆ ನಿಮ್ಮ ಅವಶ್ಯಕತೆ ತುಂಬ ಇದೆ ಎಂದನು. ಅವನು ನನ್ನನ್ನು ತಬ್ಬಿಕೊಂಡಿದ್ದನು. ಯಾವುದೋ ನೋವಿನಿಂದ ಚಡಪಡಿಸುತ್ತಿದ್ದನು. ಇದರಿಂದ ನಾನು ಅವನನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅವನ ತಲೆಯನ್ನು ಸವರುತ್ತಿದ್ದೆ. ಈಗಲೂ ಸಹ ಅವನು ತುಂಬ ಭಯಭೀತನಾಗಿದ್ದನು. ಆಗ ನಾನು ಹೇಳಿದೆ, ಕಿರಣ್, ನೀವು ಸ್ವಲ್ಪ ಹೊತ್ತು ಮಲಗಲು ಪ್ರಯತ್ನಿಸಿ. ನಡೆಯಿರಿ, ಇಲ್ಲಿಂದ ನಾನು ನಿಮ್ಮ ತಲೆಯನ್ನು ನಿಧಾನವಾಗಿ ಒತ್ತುತ್ತೇನೆ. ಆಗ ನಿಮಗೆ ಚೆನ್ನಾಗಿ ನಿದ್ದೆ ಬರುತ್ತದೆ ಎಂದು ಹೇಳಿ ಅವನನ್ನು ಹಾಸಿಗೆ ಬಳಿ ಕರೆದುಕೊಂಡು ಹೋಗಿ ಹಾಸಿಗೆ ಮೇಲೆ ಮಲಗಿಸಿದೆ. ಅವನಿಗೆ ಸರಿಯಾಗಿ ಪ್ರಜ್ಞೆ ಇರಲಿಲ್ಲ. ಹಾಗಾಗಿ ನಾನು ಅವನ ಕೋಟ್ ಮತ್ತು ಶೂವನ್ನು ತೆಗೆದೆ ಮತ್ತು ಅವನಿಗೆ ನಿದ್ದೆ ಬರುವ ಹಾಗೆ ಅವನ ತಲೆಯನ್ನು ನಿಧಾನವಾಗಿ ಮಸಾಜ್ ಮಾಡತೊಡಗಿದೆ. ಅವನಿಗೆ ತಲೆಯನ್ನು ಮಸಾಜ್ ಮಾಡುತ್ತಾ ಅವನ ಸನಿಹ ಹೋದೆ. ಕಿರಣ್ ಇನ್ನೂ ಅರೆಪ್ರಜ್ಞೆಯಲ್ಲಿ ಇದ್ದ. ಆಗ ತಕ್ಷಣ ನನ್ನನ್ನು ಅವನ ಕಡೆ ಎಳೆದು ತಬ್ಬಿಕೊಂಡನು. ಆದರೆ ಅವನು ತನ್ನ ಇತಿಮಿತಿಯನ್ನು ದಾಟಿರಲಿಲ್ಲ. ಏಕೆಂದರೆ ಅವನು ಮೊದಲೇ ಸಂಕಷ್ಟವನ್ನು ಎದುರಿಸುತ್ತಿದ್ದ. ಬಹುಶಃ ಅವನು ನನ್ನನ್ನು ಮೊದಲಿನಿಂದಲೇ ಪ್ರೀತಿಸುತ್ತಿದ್ದ. ಅವನು ತನ್ನೊಳಗೆ ಇರುವ ಯಾವುದೋ ರಾಕ್ಷಸನೊಂದಿಗೆ ಹೋರಾಡುತ್ತಿದ್ದ ಹಾಗೆ ತೋರುತ್ತಿತ್ತು. ಅವನ ಜೀವನದಲ್ಲಿ ಏನಾಗಿದೆ ಎಂದು ನನಗೂ ಕೂಡ ಅರ್ಥವಾಗಲಿಲ್ಲ. ಆಗ ನಾನು ಮತ್ತೆ ನಿದ್ದೆ ಹೋದೆ. ನನಗೇನು ತಿಳಿಯಲಿಲ್ಲ. ಬೆಳಗ್ಗೆ ಎದ್ದು ನೋಡಿದಾಗ ರೂಮಿನ ಅವಸ್ಥೆ ನೋಡಿ ನಾನು ತುಂಬ ಹೆದರಿ ಹೋದೆ. ಅವನ ರೂಮಿನಲ್ಲಿ ಎಲ್ಲವೂ ಈಗ ನೀಟಾಗಿ ಜೋಡಿಸಲ್ಪಟ್ಟಿತ್ತು. ಅಸ್ತವ್ಯಸ್ತವಾಗಿರುವ ಯಾವ ವಸ್ತುವೂ ಕಾಣಲಿಲ್ಲ. ನಾನು ಬೆಳಗ್ಗೆ ಬೇಗ ಎದ್ದಿದ್ದೆ ಮತ್ತು ನಾನು ನನ್ನ ರೂಮಿಗೆ ಬಂದೆ. ಆಗ ಮ್ಯಾನೇಜರ್ನಿಂದ ನನಗೆ ಫೋನ್ ಬಂತು. ಇಂದು ನೀವೇ ಡ್ಯೂಟಿ ಮಾಡಬೇಕು ಎಂದಾಗ ನಾನು ಹೇಳಿದೆ, ನಾನು ಇಂದು ಯೂನಿವರ್ಸಿಟಿಗೆ ಹೋಗಲೇಬೇಕು ಎಂದಾಗ ಮ್ಯಾನೇಜರ್ ಹೇಳಿದ, ಇಂದು ನೀವು ಕಾಲೇಜಿಗೆ ರಜೆ ತೆಗೆದುಕೊಳ್ಳಿ, ಏಕೆಂದರೆ ಈ ಶಿಫ್ಟ್ ಹುಡುಗಿಗೆ ತುಂಬ ಹುಷಾರಿಲ್ಲ, ಹಗಲಿನಲ್ಲಿ ರಿಸೆಪ್ಷನ್ ಖಾಲಿ ಬಿಡಲು ಸಾಧ್ಯವಿಲ್ಲ, ದಯವಿಟ್ಟು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಿ, ಈ ದಿನ ಒಂದು ದಿನ ನೀವು ಅಡ್ಜಸ್ಟ್ ಮಾಡಿಕೊಂಡು ಕೆಲಸ ಮಾಡಿ ಎಂದು ಕೇಳಿಕೊಂಡರು. ಆಗ ನಾನು ತಯಾರಾಗಿ ಸೀದಾ ರಿಸೆಪ್ಷನ್ಗೆ ಹೋದೆ. ಆಗ ನನ್ನ ದೃಷ್ಟಿ ಕಿರಣ್ ಮೇಲೆ ಬಿತ್ತು. ಅವನಿಗೆ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲಾಗಲಿಲ್ಲ. ನನ್ನನ್ನು ನೋಡಿದರೂ ನೋಡಿದ ಹಾಗೆ ತನ್ನ ಕ್ಯಾಬಿನ್ ಒಳಗೆ ಹೊರಟು ಹೋದನು. ನಾನು waiter ಗೆ ಕಾಲ್ ಮಾಡಿ ಕಿರಣ್ಗೆ ಕಾಫಿ ತರಿಸಿದೆ. ಸ್ವಲ್ಪ ಹೊತ್ತಿನಲ್ಲಿ ರಿಸೆಪ್ಷನ್ನಲ್ಲಿದ್ದ ಲ್ಯಾಂಡ್ಲೈನ್ಗೆ ಕಾಲ್ ಮಾಡಿ ನನ್ನನ್ನು ಕ್ಯಾಬಿನ್ ಒಳಗೆ ಕರೆದರು. ಮತ್ತೆ ಹೇಳಿದರು, ಗೊತ್ತಿಲ್ಲ ನನಗೆ, ಒಮ್ಮೊಮ್ಮೆ ಹೀಗೆ ಆಗುತ್ತದೆ, ನನಗೆ ಭ್ರಮಣೆಯಾದಂತೆ ಅನಿಸುತ್ತದೆ. ಆಗ ನನ್ನ ದೇಹ ತುಂಬ ಕಂಪಿಸುತ್ತದೆ. ಚಿಕ್ಕ ವಯಸ್ಸಿನಲ್ಲಿ ನಡೆದ ಒಂದು ದುರ್ಘಟನೆಯಿಂದ ನಾನು ಈ ರೀತಿ ಕೆಲವೊಮ್ಮೆ ವರ್ತಿಸುತ್ತೇನೆ. ಆದರೆ ಅದು ನನಗೆ ತಿಳಿಯುವುದಿಲ್ಲ. ನಿನ್ನೆ ನೀವು ನನಗೆ ತುಂಬ ಸಹಾಯ ಮಾಡಿದಿರಿ. ನೀವು ನನ್ನನ್ನು ಸಂಭಾಳಿಸಬಹುದು ಎಂದು ನನಗೆ ಈಗ ಅನಿಸುತ್ತಿದೆ. ಆದ್ದರಿಂದ ಇಂದು ನಾನು ಹೊಸ ಜಾಬ್ ನಿಮಗೆ ಕೊಡುತ್ತಿದ್ದೇನೆ. ಇಂದು ನಿಮ್ಮ ಕೊನೆಯ ರಿಸೆಪ್ಷನ್ ಜಾಬ್ ಆಗಿದೆ. ಇದಾದ ಮೇಲೆ ನೀವು ಮತ್ತೆಂದೂ ಈ ಜಾಬ್ ಮಾಡುವ ಅವಶ್ಯಕತೆ ಇಲ್ಲ.
ಇಂದಿನಿಂದ ನಿಮ್ಮ ಕೆಲಸ ನನ್ನ ಹೆಂಡತಿಯಾಗುವ ಕೆಲಸ ಕೊಡುತ್ತಿದ್ದೇನೆ. ಈ ಹೋಟೆಲ್ನ ಸಮಸ್ತ ಮಾಲೀಕನ ಹೆಂಡತಿಯ ಜಾಬ್ ನಿಮಗೆ ಸಿಗುತ್ತಿದೆ. ನೀವು ನನ್ನ ಜೀವನದ ಸಂಗಾತಿಯಾಗಿ ನನ್ನ ಜೊತೆ ನಿಂತುಕೊಂಡು ನನ್ನ ಹೋಟೆಲ್ಗಳನ್ನು ನಡೆಸುತ್ತೀರಾ? ಇಷ್ಟು ಹೇಳಿ ಕಿರಣ್ ತನ್ನ ಡ್ರಾಯರ್ನಿಂದ ಏನನ್ನೋ ಹೊರತೆಗೆದು ನನ್ನ ಮುಂದೆ ಒಂದು ಬಾಕ್ಸನ್ನು ಇಟ್ಟನು. ಅದನ್ನು ಓಪನ್ ಮಾಡಿದಾಗ ಅದರೊಳಗೆ ಒಂದು ಉಂಗುರವಿತ್ತು. ಅದು ಒಂದು ವಜ್ರದ ಉಂಗುರವಾಗಿತ್ತು. ನನ್ನ ಬೆರಳಿಗೆ ಉಂಗುರವನ್ನು ತೊಡಿಸಿ ಹೇಳಿದನು, ನಾನು ನಿಮ್ಮನ್ನು ತುಂಬ ಪ್ರೀತಿಸುತ್ತೇನೆ. ಪ್ರಥಮ ನೋಟದಲ್ಲಿ ನಾನು ನಿಮ್ಮನ್ನು ತುಂಬ ಇಷ್ಟಪಟ್ಟಿದ್ದೆ. ಯಾವಾಗ ನಾನು ಮೊದಲ ಬಾರಿ ನಿಮ್ಮನ್ನು ರೆಸ್ಟೋರೆಂಟ್ನಲ್ಲಿ ನನ್ನ ಸ್ನೇಹಿತರೊಂದಿಗೆ ನೋಡಿದೆನೋ ಅಂದೇ ನಾನು ತೀರ್ಮಾನ ಮಾಡಿದೆ. ಏಕೆಂದರೆ ಆ ದಿನದ ನಿಮ್ಮ ಕೆಲಸದ ಶ್ರಮ, ನಿಮ್ಮ ಜೀವನವನ್ನು ನೀವು ಸಾಗಿಸುವುದಕ್ಕೆ ಇಟ್ಟಿದ್ದ ಹೆಜ್ಜೆ ಮತ್ತು ನಿಮ್ಮ ತಾಳ್ಮೆ ಎಲ್ಲವೂ ನನಗೆ ಇಷ್ಟವಾಗಿತ್ತು. ಹಾಗಾಗಿ ನಾನು ನಿಮ್ಮನ್ನು ಪಡೆದುಕೊಳ್ಳಲೇಬೇಕು ಎಂಬ ಹಠಕ್ಕೆ ಬಿದ್ದೆ. ನಿಮ್ಮ ಕೆಲಸವನ್ನು ಅಲ್ಲಿಂದ ತೆಗೆಸಿ ನನ್ನ ಹೋಟೆಲ್ನಲ್ಲಿ ಕೆಲಸ ಕೊಡಿಸಿದೆ. ನಾನು ಅಂದೇ ಡಿಸೈಡ್ ಮಾಡಿದೆ, ನಿನ್ನಂಥ ಹುಡುಗಿ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಎಂದು. ಅದರಂತೆ ನೀವು ನಿನ್ನೆ ನಡೆದ ಘಟನೆಯಲ್ಲಿ ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಂಡಿರಿ. ನನಗೆ ಚಿಕ್ಕಂದಿನಿಂದಲೂ ಈ ಕಾಯಿಲೆ ಇದೆ. ನನ್ನ ತಾಯಿಯನ್ನು ಬಿಟ್ಟರೆ ನಂತರ ನೀವೇ ಇದನ್ನು ಸಂಭಾಳಿಸಲು ಸರಿಯಾದ ವ್ಯಕ್ತಿ ಎಂದು ಆಗಲೇ ನನಗೆ ಅನಿಸಿತು. ಏಕೆಂದರೆ ನಿಮ್ಮ ಜೊತೆ ಇದ್ದಾಗ ನಾನು ತುಂಬ ಖುಷಿಯಾಗಿರುತ್ತೇನೆ. ಪ್ಲೀಸ್ ನನ್ನನ್ನು ಬೇಡ ಎಂದು ಮಾತ್ರ ಹೇಳಬೇಡಿ ಎಂದನು. ಆಗ ನಾನು ಕಿರಣ್ ಕಡೆ ನೋಡಿದೆ. ನನ್ನ ಅಂತರಾಳದಲ್ಲೂ ಸಹ ಅವನಿಗಾಗಿ ಪ್ರೀತಿ ಹುಟ್ಟಿತ್ತು. ಆದ್ದರಿಂದ ನಾನು ಬೇಡವೆಂದು ಹೇಳಲಿಲ್ಲ. ನನಗೆ ನನ್ನ ಅಂತರಾಳದ ಬಯಕೆಗಳು ಪೂರ್ಣಗೊಂಡಂತೆ ತೋರಿದವು. ಆಗ ನಾನು ಹೇಳಿದೆ, ಕಿರಣ್, ನಾನು ಕೂಡ ನಿಮ್ಮನ್ನು ತುಂಬ ಪ್ರೀತಿಸುತ್ತೇನೆ. ನಿಮ್ಮ ಮನಸ್ಸಿನಲ್ಲಿ ಏನಿದೆಯೋ ನನಗೆ ಗೊತ್ತಿರಲಿಲ್ಲ. ಆದ್ದರಿಂದ ನಾನು ನಿಮ್ಮಲ್ಲಿ ಎಂದಿಗೂ ಹೇಳಿಕೊಳ್ಳಲಿಲ್ಲ ಎಂದಾಗ, ಪರವಾಗಿಲ್ಲ ಮಿಸಸ್ ಕಿರಣ್ ರೈ, ನಿನ್ನ ಹೊಸ ಜೀವನದ ಶುಭಾರಂಭಕ್ಕೆ ಈಗ ತಯಾರಾಗು ಎಂದಾಗ ನಾನು ನಾಚಿಕೆಯಿಂದ ಒಂದು ಪ್ರೀತಿಯ ನಗೆಯನ್ನು ಬೀರಿದೆ. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.